ಶ್ರೀ ಅಂಬಾ ಮಹೋತ್ಸವ 2026ನ್ನು ಜನವರಿ 2ರಿಂದ 6ರವರೆಗೆ ಆಯೋಜಿಸಲಾಗಿದೆ. ಜಾತ್ರಾ ಮಹೋತ್ಸವ ಪ್ರಯುಕ್ತ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ದಿನಾಂಕ 3-1-2026 ಶನಿವಾರದಂದು ಮಧ್ಯಾಹ್ನ 3 ಗಂಟೆಗೆ ಮಹಾರಥೋತ್ಸವ ಹಾಗೂ ದಿನಾಂಕ 6-1-2026 ಮಂಗಳವಾರ ಬೆಳಿಗ್ಗೆ 11 ಗಂಟೆಗೆ ಕುಂಭೋತ್ಸವ ಜರುಗಲಿದೆ. ಅಮ್ಮನ ಜಾತ್ರೆಗೆ ಬನ್ನಿ, ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ಧಾರ್ಮಿಕ ದತ್ತಿ ಇಲಾಖೆ, ಶ್ರೀ ಅಂಬಾದೇವಿ ವ್ಯವಸ್ಥಾಪನಾ ಸಮಿತಿ ಹಾಗೂ ತಾಲೂಕು ಆಡಳಿತ ಸಿಂಧನೂರು. ಬೀಳ್ಕೊಡುಗೆ ಸಮಾರಂಭವು ವಿದ್ಯಾರ್ಥಿಗಳ ಜೀವನದ ಅಪರೂಪದ ಸ್ಮರಣೀಯ ಕ್ಷಣವಾಗಿರುತ್ತದೆ ಎಂದು ಓಪೆಕ್ ಆಸ್ಪತ್ರೆಯ ನಿವೃತ್ತ ನಿರ್ದೇಶಕ ಡಾಕ್ಟರ್ ಗದ್ವಾಲ್ ನಾಗರಾಜ್ ಅಭಿಪ್ರಾಯಪಟ್ಟರು. ನಗರದ ಸಿದ್ದರಾಮ ಜಂಬಲ್ದಿನ್ನಿ ರಂಗಮಂದಿರದಲ್ಲಿ ಎಕ್ಸೆಲ್ ಅಕಾಡೆಮಿಕ್ಸ್ ಬೆಂಗಳೂರು ಅವರ ಸಂಚಾಲಿತ ಶ್ರೀ ಗಾಯತ್ರಿ ಪಿಯು ಕಾಲೇಜಿನ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಪ್ರಥಮ ವರ್ಷದ ವಿದ್ಯಾರ್ಥಿಗಳು ಹಮ್ಮಿಕೊಂಡ ಬೀಳ್ಕೊಡುಗೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಎಂದು ಹಾರೈಸಿದರು.
ಶುಭಂ ಕರೋತಿ ಕಲ್ಯಾಣಂ ದೀಪಂ ಜ್ಯೋತಿ ಪ್ರಭಾವರಂ.
Dignitaries on the dais and off the dais. For PUC 2 students farewell function, this is the best opportunity to grab for you and see that this function will be memorable for you, and this is a turning point where you take your life to the higher heights. We all struggled for many more years and we keep on struggling for the future of the welfare of the students and society.
So I thank all the faculties who have guided you for the best future of your life and good education in your future. Thank you, thank you one and all.
ಶರಣು ಕಂದಕೂರು ಮಾತನಾಡಿ, ಮುದ್ದು ಮಕ್ಕಳೆಲ್ಲರಿಗೂ ಧನ್ಯವಾದಗಳು. ಇವತ್ತು ಎಲ್ಲೋ ಒಂದು ಕಡೆ ತುಂಬಾ ನೋವಾಗುತ್ತಿದೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ ಬಂದು ನಮ್ಮ ಗಾಯತ್ರಿ ಶಿಕ್ಷಣ ಸಂಸ್ಥೆಯಲ್ಲಿ 2 ವರ್ಷಗಳ ಕಾಲ ವ್ಯಾಸಂಗ ಮಾಡಿಕೊಂಡು ನಗು ನಗುತ್ತಾ ನಮ್ಮೊಂದಿಗೆ ಕಾಲ ಕಳೆದ ಮಕ್ಕಳು ಈಗ ಗಾಯತ್ರಿ ಪಿಯು ಕಾಲೇಜನ್ನು ಬಿಟ್ಟು ಹೋಗುತ್ತಿದ್ದಾರೆ. ಇದು ಅನಿವಾರ್ಯ. ನೀರು ನಿಂತಲ್ಲೇ ನಿಂತುಕೊಂಡರೆ ಹೇಗೆ ಕಲುಷಿತವಾಗುತ್ತದೆ? ಆದರೆ ಹರಿಯುವ ನೀರು ಹಾಗಲ್ಲ. ಹಾಗಾಗಿ ಒಂದೇ ಕುಟುಂಬದ ಸದಸ್ಯರಂತೆ ಇದ್ದ ಮಕ್ಕಳು ಈಗ ಬೇರೆಡೆ ಹೋಗುತ್ತಿದ್ದಾರೆ. ಆದರೆ ಒಂದು ಸಂತೋಷದ ವಿಷಯವೇನೆಂದರೆ, ನಮ್ಮ ಗಾಯತ್ರಿ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಶಿಕ್ಷಕರ ಮಾರ್ಗದರ್ಶನದಲ್ಲಿ ಸಿಇಟಿ ಹಾಗೂ ಜೆಇಇಯಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶ ತರಲಿದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಹಿಂದೆ ವಿದ್ಯಾರ್ಥಿಗಳು ಎಷ್ಟು ಅಂಕ ಪಡೆದಿದ್ದರು ಎನ್ನುವುದಕ್ಕಿಂತ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದರೆ ಪಾಲಕರು ಖುಷಿ ಪಡುತ್ತಾರೆ ಎಂದರು. ಕೆಲವು ವರ್ಷಗಳಲ್ಲಿ ಗಾಯತ್ರಿ ಶಿಕ್ಷಣ ಸಂಸ್ಥೆ 400 ವಿದ್ಯಾರ್ಥಿಗಳು ಅಧ್ಯಯನ ಮಾಡುತ್ತಿದ್ದು, ಫಲಿತಾಂಶದ ವಿಚಾರದಲ್ಲಿ ರಾಜ್ಯ ಮಟ್ಟದಲ್ಲೂ ನಮ್ಮ ವಿದ್ಯಾರ್ಥಿಗಳು ಛಾಪು ಮೂಡಿಸಿದ್ದಾರೆ. ಎಸ್ಎಸ್ಎಲ್ಸಿಯಲ್ಲಿ ಕಡಿಮೆ ಅಂಕ ಪಡೆದವರು ತಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರವೇಶಾತಿ ಪಡೆದು ರಾಜ್ಯಕ್ಕೆ 5ನೇ ರ್ಯಾಂಕ್ ಹಾಗೂ ಜಿಲ್ಲೆಗೆ ಪ್ರಥಮ ರ್ಯಾಂಕ್ ಬಂದ ಹೆಗ್ಗಳಿಕೆ ನಮ್ಮ ಸಂಸ್ಥೆಗಿದೆ. ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಗಾಯತ್ರಿ ಪಿಯು ಕಾಲೇಜು ಎಂದೂ ಹಿಂದೆ ಬಿದ್ದಿಲ್ಲ ಎಂದರು.
Siddhirbhavantu me sada. The shloka in Sanskrit is the reflection of a educational institution wherein students are asking blessings from God to give them lots of knowledge, lots of morals along with knowledge, so that they can build up their career, their life in a beautiful way. The occasion today is a farewell party being given by the juniors to their immediate seniors and an enjoyment throughout the day. Farewell is not a goodbye. It's only a beginning of a new relationship between the seniors and juniors. I will have a word with seniors to be inspiring to their juniors, help them in studying well and in writing examinations strategically, properly and correctly.
The juniors themselves must also learn certain good things from the seniors and the faculty, the teachers who are always with you in guiding. The faculty at Gayatri College, you might have seen, they don't have time restriction. Even after 7 p.m., despite of having family obligations, they answer the students' questions. They will make them to educate properly. They remove the doubts any casted upon the students. This is the strength of the faculty. The administration, Mr. Narasimhamurthy and Dhananjay, together, they are hands in blue. In speaking to the management, in getting you better facilities than any other institution, at least in Raichur district. Students, you might be wandering from one college or you might have seen several colleges. As on record, I can say Sri Gayatri is one of the best institutions. As Narasimhamurthy sir informed you that last year, several ranks were obtained by our students. Similarly, we wish and pray that this time, second year students, please try, do hard work, intelligent work, diligent work to bring many more ranks, not restricted to 5 or 10, many more in JEE as well as in the NEET examinations. Any kind of facilities you require, it will be definitely provided by the management. The management itself has a vision which is flexible for the sake of students. They always try for the betterment of students. In the year 2014, Sri Gayatri Education Institution, in the year 2014, Sri Gayatri Education Institution Trust was commenced to start the institutions to cater the needs of 10 plus students.
Up to 10th, there is one more foundation, that is a GPVF, under the aegis of which there is a school up to 10th. Further, they have enhanced their feathers, they have opened their wings to start the professional courses like nursing, so that our PUC students will be benefited in future. The visions of your elders, have brought all these things for only thing that you smile well, you get better marks. With these words, I thank the dais for
Raju ಅವರು ಮಾತನಾಡಿ, ವಿದ್ಯಾರ್ಥಿಗಳು ಜ್ಞಾನದ ಜೊತೆಗೆ ನೈತಿಕ ಮೌಲ್ಯಗಳನ್ನು ಅಳವಡಿಸಿಕೊಂಡು ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು. ಹಿರಿಯ ವಿದ್ಯಾರ್ಥಿಗಳು ಕಿರಿಯ ವಿದ್ಯಾರ್ಥಿಗಳಿಗೆ ಮಾದರಿಯಾಗಬೇಕು. ವಿದ್ಯಾಭ್ಯಾಸದಲ್ಲಿ ಆಸಕ್ತಿಯನ್ನು ಬೆಳೆಸಿಕೊಂಡು ಏಕಾಗ್ರತೆ ಚಿತ್ತದಿಂದ ಅಧ್ಯಯನ ಮಾಡುವುದಲ್ಲದೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲು ಕಠಿಣ ಪರಿಶ್ರಮ ಪಡಬೇಕೆಂದರು.
ತಮಗೆ ತಿಳಿದಿರುವಂತೆ ವರ್ಷದ ಆರಂಭದಲ್ಲಿ ಸ್ವಾಗತ ಮತ್ತು ಅಂತ್ಯದಲ್ಲಿ ಬೀಳ್ಕೊಡುಗೆ ಸಮಾರಂಭ, ಇದು ಕ್ರಮ ಪ್ರೋಟೋಕಾಲ್ ಅಂತ ನಾವೇನು ಕರಿತೀವಿ, ಇದು ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ವಿದ್ಯಾಲಯಗಳಲ್ಲಿ ಅನುಸರಿಸುವಂಥ ಪದ್ಧತಿ. ಈಗಾಗಲೇ ನಾವು ಸ್ವಾಗತ ಸಮಾರಂಭವನ್ನು ಜುಲೈನಲ್ಲಿ ಮಾಡಿದ್ದು, ಈಗ ಬೀಳ್ಕೊಡುಗೆ ಸಮಾರಂಭ. ಈ ಬೀಳ್ಕೊಡುಗೆ ಸಮಾರಂಭ ಅಂದರೆ ಒಂದು ಪ್ರಮುಖವಾದ ಘಟ್ಟ ಅಂತ ನಾವು ಕರಿತೇವೆ. ಯಾಕಂತಂದರೆ ನಮ್ಮ ವಿದ್ಯಾಭ್ಯಾಸವನ್ನು ಪೂರ್ಣವಾಗಿ ಮುಗಿಸಿಕೊಂಡು ಇನ್ನೇನು ಪರೀಕ್ಷೆಗೆ ತಯಾರಾಗೋದು ಹಾಗೂ ನಮ್ಮ ಭವಿಷ್ಯದ ನಿರ್ಮಾಣದ ಕಡೆ ಗಮನ ಕೊಡೋದು. ಅದಕ್ಕೆ ಈ ಪ್ರಮುಖವಾದ ಘಟ್ಟ ಬೀಳ್ಕೊಡುಗೆ ಸಮಾರಂಭ ಅನ್ನೋದು ಒಂದು ಸಂಭ್ರಮಾಚರಣೆಯೂ ಹೌದು, ಜೊತೆಗೆ ಒಂದು ಬೇಸರದ ಸಂಗತಿನೂ ಹೌದು. ಯಾಕಂದರೆ ಸಂಭ್ರಮಾಚರಣೆ ಅಂದರೆ ಏನಂದರೆ, 2 ವರ್ಷ ಸಂಪೂರ್ಣವಾದ ಜ್ಞಾನವನ್ನು ಪಡೆದುಕೊಂಡು ಮುಂದೆ ನಾನು ಸಾಧಿಸಬೇಕಾದ ಗುರಿಯನ್ನು ತಲುಪಲಿಕ್ಕೆ ಪ್ರಯತ್ನಶೀಲರಾಗೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ 2 ವರ್ಷದ ಒಡನಾಟ ಅಂತ್ಯವಾಗುವ ಸಮಯ ಕೂಡ ಈ ಸಂದರ್ಭದಲ್ಲಿ ಒದಗಿ ಬರುತ್ತೆ. ಅದಕ್ಕೆ ಒಂದು ಕಡೆ ಸಂಭ್ರಮಾಚರಣೆ ಆದರೆ ಇನ್ನೊಂದು ಕಡೆ ಸ್ವಲ್ಪ ಬೇಸರವನ್ನು ಕೂಡ. ಯಾಕಂದರೆ 2 ವರ್ಷಗಳ ಕಾಲ ನೀವು ನಿರಂತರವಾಗಿ ಒಂದೇ ಅಂಗಳದಲ್ಲಿ ಆಟ ಆಡಿದರು, ಪಕ್ಕದಲ್ಲೇ ಕುಳಿತು ವಿದ್ಯಾಭ್ಯಾಸ ಮಾಡಿದರು, ತಮ್ಮ ಆಗು ಹೋಗುಗಳನ್ನು ಕೂಡ ಒಬ್ಬರಿಗೊಬ್ಬರು ಪರಿಚಯ ಮಾಡಿಕೊಂಡವರು, ತಮ್ಮ ಸ್ಥಿತಿಯನ್ನು ಉನ್ನತ ಉನ್ನತಿಗಳಿಸಬೇಕಾದ್ರೆ ತಮ್ಮ ಅನುಭವಗಳನ್ನು ಹಂಚಿಕೊಂಡಂಥ ಎಲ್ಲ ದಿನಗಳು ಈ ಸಂದರ್ಭದಲ್ಲಿ ಮುಗಿಲಿಕ್ಕೆ ಬರ್ತವೆ. ಅದಕ್ಕೆ ಸ್ವಲ್ಪ ಬೇಸರ ಅನಿಸಿದ್ರು ಕೂಡ ಒಂದು ಸಂತೋಷದ ವಿಷಯ ಏನಂದ್ರೆ, ನಾವು ಬಹಳಷ್ಟು ಜ್ಞಾನವನ್ನು ಇಲ್ಲಿ ಪಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವ ರೀತಿಯಾಗಿ ಒಬ್ಬ ಶಿಲ್ಪಿ ಕಲ್ಲನ್ನು ಮೂರ್ತಿಯನ್ನಾಗಿ ಮಾಡಿ ಪೂಜೆಗೆ ಯೋಗ್ಯವಾಗಿ ಮಾಡ್ತಾನೆ, ಅದೇ ರೀತಿ ನಮ್ಮ ಕಾಲೇಜಿನ ಎಲ್ಲ ನುರಿತ ಶಿಕ್ಷಕರು, ಉಪನ್ಯಾಸಕರು ತಮ್ಮಲ್ಲಿರುವ ಜ್ಞಾನವನ್ನು ಬಳಸಿಕೊಂಡು ಅದನ್ನು ಇನ್ನೂ ಹೆಚ್ಚಾಗಿ ಮಾಡುವಂತೆ ಮಾಡಿ ತಮ್ಮನ್ನೆಲ್ಲ ಒಂದು ಜ್ಞಾನ ಮೂರ್ತಿಯನ್ನಾಗಿ ಅವರು ಮಾಡಿದ್ದಾರೆ. ಅವರು ಬಹಳಷ್ಟು ಶ್ರಮ ಪಟ್ಟಿದ್ದಾರೆ. ಅದರಲ್ಲಿ ಅವರು ಸಾರ್ಥಕತೆಯನ್ನು ಕೂಡ ಕಂಡಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ನಮ್ಮ ಈ ನೀವು ಬೇರೆ ಬೇರೆ ಕೋರ್ಸ್ಗಳಿವೆ, PUCಯಲ್ಲಿ ಆರ್ಟ್ಸು, ಕಾಮರ್ಸು ಬೇಕಾದಷ್ಟು ಕೋರ್ಸ್ಗಳಿವೆ. ಆದರೆ ವಿಜ್ಞಾನಕ್ಕೆ ತನ್ನದೇ ಆದ ಒಂದು ಮಹತ್ವ ಇದೆ. ಯಾಕಂದ್ರೆ ವಿಜ್ಞಾನ PUC ವಿಜ್ಞಾನ ಪಾಸಾದ ನಂತರ ತಮಗೆ ವಿಪುಲವಾದ ಅವಕಾಶಗಳಿವೆ. ಬಹಳಷ್ಟು ಅವಕಾಶಗಳು, ಬಹಳಷ್ಟು ಬಾಗಿಲುಗಳು ತೆರೆದಿರುತ್ತವೆ. ಯಾವುದಾದ್ರೂ ಒಂದನ್ನು ತಾವು ಆಯ್ಕೆ ಮಾಡ್ಕೊತಾ ಇದ್ದೀರಿ. ಈಗಾಗಲೇ ತಮ್ಮ ಸಂಕಲ್ಪ ಗಟ್ಟಿಯಾಗಿದೆ ಅಂತ ನಾನು ತಿಳ್ಕೊತೀನಿ. ಬೇಕಾದಷ್ಟು ಬಂದು ವೈದ್ಯರಾಗುವ ಕನಸು ಕಾಣ್ತಾ ಇದ್ದೀರಿ, ಇಂಜಿನಿಯರ್ ಆಗುವ ಕನಸು ಕಾಣ್ತಾ ಇದ್ದೀರಿ, ಕೃಷಿ ವಿಜ್ಞಾನಿ ಆಗುವ ಕನಸು ಕಾಣ್ತಾ ಇದ್ದೀರಿ, ವೆಟರ್ನರಿ ಡಾಕ್ಟರ್ ಆಗುವ ಕನಸು ಕಾಣ್ತಾ ಇದ್ದೀರಿ ಮತ್ತು ವಿಜ್ಞಾನಿಗಳಾಗುವ ಕನಸನ್ನು ತಾವು ಕೂಡ ಕಾಣ್ತಾ ಇದ್ದೀರಿ. ಇವೆಲ್ಲವಕ್ಕೂ ಒಂದು ಸೋಪಾನ ಅಂದ್ರೆ ಅದು PUC ವಿಜ್ಞಾನ. ಅದು ವಿಶೇಷವಾಗಿ ತಮಗೆ ನಾನು ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಈಗಾಗಲೇ ನಮ್ಮ ಕಾಲೇಜು ಬಹಳಷ್ಟು ಸಾಧನೆಯನ್ನು ಮಾಡ್ತಾ ಇದೆ. ರಾಯಚೂರು ಜಿಲ್ಲೆಯಲ್ಲಿಯೇ ಪ್ರತಿಷ್ಠಿತ ಕಾಲೇಜಿನಲ್ಲಿ ನಮ್ಮ ಕಾಲೇಜು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಯಾಕಂದ್ರೆ ಕಳೆದ ವರ್ಷ ತಾವು ನೋಡಿರ್ಬೋದು, ನಾವು ಇಡೀ ರಾಯಚೂರಿಗೆ ಪ್ರಥಮ ಮತ್ತು ರಾಜ್ಯಕ್ಕೆ 8ನೇ ರ್ಯಾಂಕನ್ನು ನಮ್ಮ ಒಬ್ಬ ವಿದ್ಯಾರ್ಥಿ ಪಡ್ಕೊಂಡಿದ್ದಾನೆ. ಈಗ ಏನು ನಾವು ಹೇಳಲಿಕ್ಕೆ ಇಷ್ಟಪಡೋದೆಂದರೆ, ದಾಖಲೆಗಳು ಇರೋದೇ ಮುರಿಯೋದಕ್ಕೆ ಅಂತ, ರೆಕಾರ್ಡ್ ಇರೋದೇ ಬ್ರೇಕ್ ಮಾಡೋದಕ್ಕೆ. ನಮ್ಮ ವಿದ್ಯಾರ್ಥಿಯು 600ಕ್ಕೆ 590 ಅಂಕಗಳನ್ನು ಪಡ್ಕೊಂಡಿದ್ದಾನೆ. 664 ಅಂಕಗಳನ್ನು ನೀಟಿನಲ್ಲಿ ಗಳಿಸಿದ್ದಾನೆ. ಆ ಎರಡೂ ದಾಖಲೆಗಳನ್ನು ಸಮಗಟ್ಟಿ ಅದಕ್ಕೂ ಮೀರಿ ತಾವು ಅಧ್ಯಯನ ಮಾಡಬೇಕು, ಕಾಲೇಜಿಗೆ ಒಳ್ಳೆ ಹೆಸರು ತರಬೇಕು, ತಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಹೆಸರು ತರಬೇಕು. ಜೊತೆಗೆ ಕಾಲೇಜು ಏನು ಕಲಿಸ್ತಾ ಇದೆ ಅಂದರೆ ಕೇವಲ ಜ್ಞಾನ ಮಾತ್ರ ಕಲಿಸೋದಿಲ್ಲ. ಯಾವುದೇ ಶಾಲೆ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಬರೀ ಜ್ಞಾನ ಶಿಕ್ಷಣ ಮಾತ್ರ ಕಲಿಸೋದಿಲ್ಲ, ಜ್ಞಾನ ಮಾತ್ರ ಕಲಿಸೋದಿಲ್ಲ, ಅದ್ರ ಜೊತೆಗೆ ಸಂಸ್ಕಾರ ಕೂಡ ಕಲಿಸ್ತಾ ಇದೆ. ಈಗ ನಾನೇ ನೀವು ಬಹಳಷ್ಟು ಗಲಾಟೆ ಮಾಡಿದಾಗ ಕ್ಲಾಸ್ನಾಗ ಬಂದಿದ್ದು ಬೈದಿದ್ದು ಉಂಟು, ನೀವು ಯಾವ ಸ್ಕೂಲಿಂದ ಬಂದಿರಿ ಅಂತ ಕೇಳ್ತಿದ್ದೆ ನಾನು.
ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ಸೋಮಶೇಖರ್ ಮಾತನಾಡಿ, ಬೀಳ್ಕೊಡುಗೆ ಸಮಾರಂಭ ಪ್ರಮುಖ ಘಟ್ಟ. ಭವಿಷ್ಯ ರೂಪಿಸಿಕೊಳ್ಳಲು ಪರೀಕ್ಷೆಯತ್ತ ಗಮನ ಕೊಡುವುದು. ಬೀಳ್ಕೊಡುಗೆ ಸಮಾರಂಭ ಸಂಭ್ರಮದ ಕ್ಷಣವೂ ಹೌದು, ಬೇಸರದ ಸಂಗತಿಯೂ ಕೂಡ. ಮಹತ್ವದ ಭವಿಷ್ಯದ ಕಡೆ ಹೊರಡುತ್ತಿರುವುದು ಸಂಭ್ರಮಾಚರಣೆಯ ನಡುವೆ 2 ವರ್ಷಗಳ ಒಡನಾಟ ಮುಕ್ತಾಯವಾಗುತ್ತಿರುವುದು ಬೇಸರವನ್ನು ತರಿಸುತ್ತಿದೆ. ನಿಮ್ಮನ್ನು ಶಿಕ್ಷಕ ಜ್ಞಾನದ ಮೂರ್ತಿಗಳನ್ನಾಗಿಸಿದ್ದಾರೆ. ವಿಜ್ಞಾನಕ್ಕೆ ಸಮಾಜದಲ್ಲಿ ಬಹಳಷ್ಟು ಮಹತ್ವವಿದೆ. ನೀವು ವಿಜ್ಞಾನ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮುತ್ತಿರುವುದು ಹೆಮ್ಮೆಯ ಸಂಗತಿ ಎಂದು ಪ್ರಶಂಸಿಸಿದರು.
ಎಕ್ಸೆಲ್ ಅಕಾಡೆಮಿಕ್ಸ್ ಮುದ್ದು ಮಕ್ಕಳಿಗೆ ಎಲ್ಲರಿಗೂ ಧನ್ಯವಾದಗಳು. ಬಟ್ ಇವತ್ತು ತುಂಬ ಒಂದು ಕಡೆ ನೋವಾಗ್ತಾ ಇದೆ, ಒಂದು ಕಡೆ ಇದೆ. ಬಟ್ ಯಾಕಂದರೆ ನೋವು ಯಾಕಾಗ್ತದೆ ಅಂದರೆ, ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ತಾಲೂಕುಗಳಿಂದ, ಬೇರೆ ಹಳ್ಳಿಗಳಿಂದ ಬಂದು ಇವತ್ತು ನಮ್ಮ ರಾಯಚೂರಿನಲ್ಲಿ ಇರ್ತಕ್ಕಂಥ ಗಾಯತ್ರಿ PU college Excel ಅಕಾಡೆಮಿಕ್ಸ್ನಲ್ಲಿ ಇವತ್ತು ಮಕ್ಕಳು ವ್ಯಾಸಂಗ ಮಾಡಿಕೊಂಡು 2 ವರ್ಷಗಳ ಕಾಲ ನಾವು ಬೇರೆ ತಂದೆ ತಾಯಿಗಳಿಗೆ ಜನ್ಮ ಕೊಟ್ಟಂಥ ಮಕ್ಕಳಾದರೂ ಪರವಾಗಿಲ್ಲ, ಗಾಯತ್ರಿ PU college Excel ಅಕಾಡೆಮಿಕ್ಸಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ನಾವೆಲ್ಲ ಒಂದೇ ತಾಯಿಯ ಮಕ್ಕಳಂತಂದು ಇಲ್ಲಿ ತನಕ ನಗು ನಗುತ್ತಾ ಓಡಾಡಿ ಇವತ್ತು ಜೊತೆಯಲ್ಲಿ ಸೆಕೆಂಡ್ PUC ಮಕ್ಕಳು ಈ 2 ವರ್ಷಗಳ ನಂತರ ನಮ್ಮನ್ನು ಅಗಲಿ ಹೋಗ್ತಾ ಇದ್ದಾರೆ. ಅದು ತುಂಬ ದುಃಖದ ಸಂಗತಿ. ಬಟ್ ಆದರೂ ಅನಿವಾರ್ಯ ಪರಿಸ್ಥಿತಿ, ಏನು ಮಾಡೋಕ್ಕಾಗೋದಿಲ್ಲ. ನಿಂತ ನೀರು ನಿಂತಲ್ಲೇ ನಿಂತ್ಕೊಂಡ್ರೆ ಅದಕ್ಕೆ ಇದಿರೋದಿಲ್ಲ, ಹರಿತಾ ಇದ್ರೆ ಮಾತ್ರ ಇದಾಗುತ್ತೆ. ಅಂದಾಗೆ ನಮ್ಮ ಕಾಲೇಜಿನಲ್ಲಿ 2 ವರ್ಷಗಳ ಕಾಲ ಭೇದ ಭಾವ ಇಲ್ಲದೆ ಒಂದೇ ಕುಟುಂಬದ ಥರ, ಒಂದೇ ಕುಟುಂಬದ ಮಕ್ಕಳಾಗೆ ಚೆನ್ನಾಗಿ ಓದಿ ಇವತ್ತು ನಮ್ಮನ್ನು ಅಗಲಿ ಹೋಗ್ತಾ ಇದ್ದಾರೆ. ಆದ್ರೂ ಸಹಿತ ಒಂದು ಖುಷಿ ಸಂಗತಿ ಏನಂದರೆ, ಇವತ್ತು ನಮ್ಮ ಕಾಲೇಜಿನಲ್ಲಿ ಇರ್ತಕ್ಕಂಥ ಶಿಕ್ಷಕರು ಒಂದಾಗಲಿ, ಇನ್ನು ಬೇರೆ ಆಡಳಿತಾತ್ಮಕ ಇದರಲ್ಲಿ ಆಗಲಿ ಒಂದು ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಬಟ್ ಪೋಷಕರು ಸಹಿತ ಒಳ್ಳೆ ಸಪೋರ್ಟ್ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಎಲ್ಲರೂ ಒಂದು ದೊಡ್ಡ ಕನಸು ಏನಂದರೆ, ಇವತ್ತು ಸೆಕೆಂಡ್ PUC ಮುಗಿಸ್ಕೊಂಡು ಹೋಗ್ತಕ್ಕಂಥ ವಿದ್ಯಾರ್ಥಿಗಳು ನಾಳಿನ ದಿನದ ಕೆಲವು ದಿನಗಳಲ್ಲಿ ಸೆಕೆಂಡ್ PUC board exam ಬರ್ತಾ ಇದೆ. ಅದರ ಜೊತೆಲಿ ಕೆಲವು ದಿನಗಳಲ್ಲಿ CET plus NEET plus JEE ಒಂದು ಎಕ್ಸಾಮ್ನು ಬರ್ತಾ ಇದೆ. ಈ ಎಕ್ಸಾಮಲ್ಲಿ ಒಂದು ಒಳ್ಳೆ ಫಲಿತಾಂಶ ಬರುತ್ತೆ ಅಂತ ಒಂದು ನಂಬಿಕೆ ನಿಮಗೆ ಕಲಿಸಿದಂಥ ಗುರುಗಳಿಗಿದೆ ಹಾಗೂ ಗಾಯತ್ರಿ PU college Excel academics management ನಂಬ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ ಇಲ್ಲಿ ತನಕ ಅಂದರೆ LKG to UKG, SSLC ತನಕ plus first PUC plus second PUC ಇಲ್ಲಿ ತನಕ ಟೋಟಲ್ ಸ್ಯಾಕ್ರಿಫೈಸ್ ಮಾಡಿದ್ದಾರೆ ನಮ್ಮ ಪೇರೆಂಟ್ಸ್. ಅಂದ್ರಲ್ಲಿ ಟೋಟಲ್ ನಮ್ಮ ತಂದೆ ತಾಯಿಗಳು 10ನೇ ಪರ್ಸೆಂಟೇಜ್ ಅಂದರೆ SSLC percentage ನೀವು ಎಷ್ಟು ಪರ್ಸೆಂಟೇಜ್ ತೆಗೆದ್ರೂ ಗೊತ್ತಿಲ್ಲ, ಆದರೆ ಟರ್ನಿಂಗ್ ಪಾಯಿಂಟ್ ಅಲ್ಲ, life turning point first year and second year. ಈ ಸೆಕೆಂಡ್ ಇಯರ್ ಕೆಲವೇ ದಿನಗಳಲ್ಲಿ ಆಬ್ಜೆಕ್ಟಿವ್ ಆಗಲಿ ಸಬ್ಜೆಕ್ಟಿವ್ ಓರಿಯೆಂಟೆಡ್ ಅಲ್ಲಿ ಒಂದು ಒಳ್ಳೆ ರಿಸಲ್ಟ್ ತಗೊಂಡು ಮನೆಗೆ ಹೋದಾಗ ಮಾತ್ರ ಅವಾಗ ನಿಮ್ಮ ತಂದೆ ತಾಯಿಗಳು ತುಂಬ ಖುಷಿ ಪಡ್ತಾರೆ. ಯಾಕೆಂದರೆ ನಿಮ್ಮ ಮೇಲೆ ನಿಮ್ಮ ಗಾಯತ್ರಿ PU college Excel academics total ಶಿಕ್ಷಕ ವೃಂದಾಗಲಿ ಜೊತೆಲಿ ನಿಮ್ಮ ತಂದೆ ತಾಯಿಗಳಾಗಲಿ ಒಂದು ಕನಸಿನ ಗೋಪುರವನ್ನು ಕಟ್ಕೊಂಡಿದ್ದಾರೆ. ಆ ನಂಬಿಕೆ ನಮ್ಮ ಗಾಯತ್ರಿ PU college Excel academics second PU ವಿದ್ಯಾರ್ಥಿಗಳ ಮೇಲೆ ಅಪಾರವಾದ ಒಂದು ನಂಬಿಕೆ ಇದೆ. ಏನು ನಂಬಿಕೆ ಅಂದರೆ, Gayatri PU college ಒಂದು 10-15 ಮಕ್ಕಳಿಂದ ಸ್ಟಾರ್ಟ್ ಆದಂಥ ಒಂದು ಸಂಸ್ಥೆ ಕೆಲವೇ ದಿನಗಳಲ್ಲಿ ಇವತ್ತು 400 ಮಕ್ಕಳನ್ನು ತಲುಪಿದೆ. ಬಟ್ ಇದಕ್ಕೆ ಕಾರಣ ಏನಂದ್ರೆ, ನಿಮ್ಮ ಹಾರ್ಡ್ ವರ್ಕ್ ಜೊತೆಯಲ್ಲಿ ನಿಮ್ಮ ತಂದೆ ತಾಯಿದ್ರು ನಮ್ಮ ಗಾಯತ್ರಿ PU college Excel ಅಕಾಡೆಮಿಗೆ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕಾಗಿ ಅದರ ಜೊತೆಯಲ್ಲಿ ಈ ವರ್ಷ last year, before last year ಒಂದು ಒಳ್ಳೆ ರಿಸಲ್ಟ್ ಅನ್ನು ಕೊಟ್ಟಿದ್ದೀವಿ ರಾಯಚೂರು ಡಿಸ್ಟಿಕ್ ಅಲ್ಲಿ. ಅಸಲು ಲಾಸ್ಟ್ ಇಯರ್ ಒಂದು ಮಾತು ಹೇಳಿದೆ, ರಾಯಚೂರು ಡಿಸ್ಟಿಕ್ ಅಲ್ಲಿ ಎಷ್ಟು ಕಾಲೇಜಸ್ ಇದ್ದಾವೆ, ಆ ಕಾಲೇಜಿಗಿಂತಲೂ ನಮ್ಮ ಕಾಲೇಜಿಗಿಂತಲೂ ನಮ್ಮ ಮಕ್ಕಳಿಗಿಂತಲೂ ವಿಭಿನ್ನ ಏನಂದ್ರೆ, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತು ಒಂದು ಉನ್ನತ ಸ್ಥಾನದಲ್ಲಿದ್ದಾರೆ. ತಾಲೂಕು ಮಟ್ಟದಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆ ಮಟ್ಟದಲ್ಲಿ ಅಷ್ಟೇ ಅಲ್ಲ, ರಾಜ್ಯ ಮಟ್ಟದಲ್ಲೂ ಸಹಿತ Gayatri PU college Excel academies ವಿದ್ಯಾರ್ಥಿಗಳು ಛಾಪನ್ನು ಮೂಡಿಸಿದ್ದಾರೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ, ಇವತ್ತು ಎಲ್ಲರೂ ಹೇಳ್ತಾರೆ, ಎಲ್ಲ ಕಾಲೇಜಲ್ಲಿ ಇವತ್ತು ಕೆಲವು ಕಾಲೇಜುಗಳು ಪ್ರತಿಷ್ಠಿತ ಕಾಲೇಜುಗಳಿದ್ದಾವೆ. ಒಬ್ಬ ಪೋಷಕ ಅಂದ್ರೆ ಒಬ್ಬ ಪೇರೆಂಟ್ ತನ್ನ ಮಕ್ಕಳನ್ನು ಕರೆದುಕೊಂಡು ನನ್ನ ಮಗನಿಗೆ ಸೀಟ್ ಬೇಕು, ನನ್ನ ಮಗಳಿಗೆ ಸೀಟ್ ಬೇಕಂತ ಹೋಗಿ ಕೇಳಿದಾಗ, ಅದೇ ಒಬ್ಬ ಆಡಳಿತಾತ್ಮಕ ವರ್ಗ ಅಂದ್ರೆ ಆ ಕಾಲೇಜಿನ ಒಬ್ಬ ಪ್ರಿನ್ಸಿಪಾಲ್ ಆಗಿರ್ಬೋದು, ಮ್ಯಾನೇಜ್ಮೆಂಟ್ ಆಗಿರ್ಬೋದು, ನಿನ್ನ ಮಗಂದು ನಿನ್ನ ಮಗಳು ಪರ್ಸೆಂಟೇಜ್ ಅಂತ ಎಷ್ಟಂತ ಕೇಳ್ತಾರೆ ಮೊದಲನೇದಾಗಿ. ಬಟ್ 90+ percentage ಏನಂದ್ರೆ ವಿತಿನ್ ಸೆಕೆಂಡ್ ಅಪ್ಲಿಕೇಶನ್ ಕೊಡ್ತಾರೆ, ನೀವು ಅಡ್ಮಿಷನ್ ಮಾಡಿ ಸರ್, ನಾವು ಒಂದು ಒಳ್ಳೆ ರಿಸಲ್ಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಅದೇ ಕೆಲವೊಬ್ಬ ಪೇರೆಂಟ್ಸ್ ಅದೇ ಕಡಿಮೆ ಪರ್ಸೆಂಟೇಜ್ ಅಂದ್ರೆ 55-60% ತಗೊಂಡಂತ ವಿದ್ಯಾರ್ಥಿ, ಕನ್ನಡ ಮಾಧ್ಯಮದಲ್ಲಿ ಓದಂತ ವಿದ್ಯಾರ್ಥಿ, ಸರ್ ನನ್ನ ಮಗ ಸೈನ್ಸ್ ಮಾಡ್ತಾನೆ, ನನ್ನ ಮಗಳು ಸೈನ್ಸ್ ಮಾಡ್ತಾಳೆ, ಡಾಕ್ಟರ್ ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ, ಪ್ರೊಫೆಸರ್ ಆಗ್ತಾರೆ ಅಂತ ಹೇಳಿದ್ರೆ, ಇಲ್ಲ ಸರ್ ಸೀಟ್ ಕ್ಲೋಸ್ ಆಗಿದೆ. ಯಾಕೆ ಅಂದ್ರೆ SSLC percentage ಕಡಿಮೆ ಇದೆ. ನಾನು ಅನ್ನೋದಿಷ್ಟೇ, ಇವತ್ತು ನನ್ನ ಗಾಯತ್ರಿ PU college Excel academics ಅಲ್ಲಿ ಯಾವುದೇ ವಿದ್ಯಾರ್ಥಿ ಬಂದ್ರು, ಯಾರೇ ಪೋಷಕರು ಬಂದ್ರು, ಕಡಿಮೆ ಪರ್ಸೆಂಟೇಜ್ ಇದ್ರೂ ಸಹಿತ, ಸರ್ ನನ್ನ ಮಗ ಡಾಕ್ಟರ್ ಆಗ್ಬೇಕು, ನನ್ನ ಮಗ ಇಂಜಿನಿಯರ್ ಆಗ್ಬೇಕು, ನನ್ನ ಮಗ ಒಬ್ಬ ಪ್ರೊಫೆಸರ್ ಆಗ್ಬೇಕು, ಇವತ್ತು ನನ್ನ ಮಗ ಕನಸು ಕಟ್ಕೊಂಡಿದ್ದಾನೆ ಸರ್, ನಮಗೆ ಸೀಟ್ ಕೊಡಿ, ಪರ್ಸೆಂಟೇಜ್ ಕಡಿಮೆ ಇದೆ ಅಂದ್ರೆ, ಇಲ್ಲ ನಿಮ್ಗೆ ಸೀಟ್ ಕೊಡೋದಿಲ್ಲ, ನಮ್ಮಲ್ಲಿ ಸೀಟ್ ಕ್ಲೋಸ್ ಆಗಿದೆ ಅಂತ ಯಾವತ್ತೂ ಹೇಳಿಲ್ಲ. ಯಾಕಂದ್ರೆ ನಮ್ಮ ಚೇರ್ಮನ್ ಸರ್ ಅವಾಗ ಒಂದು ಮಾತು ಹೇಳ್ತಾರೆ, ಯಾಕಂದ್ರೆ ಮಗುನ ಪರ್ಸೆಂಟೇಜ್ ಕಡಿಮೆ ಇರಬಹುದು, ಬಟ್ ಆದ್ರೆ ಯಾವುದೇ ಒಂದು ಕಾರಣಾಂತರದಿಂದ ಪರ್ಸೆಂಟೇಜ್ ಕಡಿಮೆ ಆಗಿದೆ ವಿನಃ ಅವನ ಭೌತಿಕ ಮಟ್ಟ ಕಡಿಮೆ ಆಗಿರೋದಿಲ್ಲ. ಆಸಕ್ತಿ ಇದ್ದಂಥ ವಿದ್ಯಾರ್ಥಿಗಳಿಗೆ 100% ಸೀಟ್ ಕೊಡಿ ಅಂತ ಹೇಳಿದ್ದಾರೆ. ಇವತ್ತು 2024ನೇ ಇಸ್ವಿಯಲ್ಲಿ, 2023-24ನೇ ಇಸ್ವಿ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ 5ನೇ ರ್ಯಾಂಕ್, ರಾಯಚೂರು ಡಿಸ್ಟಿಕ್ಗೆ ಪ್ರಥಮ ರ್ಯಾಂಕ್, ಸ್ಟೇಟ್ ಲೆವೆಲ್ ಅಲ್ಲಿ 5th rank Prasanna ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿ, ಗೌರ್ಮೆಂಟ್ ಸ್ಕೂಲಲ್ಲಿ ಓದಂತ ವಿದ್ಯಾರ್ಥಿ. ಇದು ತುಂಬಾ ಖುಷಿ ಪಡ್ತಕ್ಕಂಥ ವಿಷಯ. ಒಂದು ಹಳ್ಳಿಯಿಂದ ಬಂದಂತ ವಿದ್ಯಾರ್ಥಿ ಇವತ್ತೊಬ್ಬ ಗೌರ್ಮೆಂಟ್ ಸ್ಕೂಲಲ್ಲಿ ಓದಂತ ವಿದ್ಯಾರ್ಥಿ 98.31% PUC district first, state 5th rank. ಇದು ಅಚ್ಚಳಿದಂತ ರಿಸಲ್ಟ್. ಓಕೆ, ಸಬ್ಜೆಕ್ಟ್ ಓರಿಯೆಂಟೆಡ್ ಎಲ್ಲ ಕಾಲೇಜಲ್ಲೂ ಬರುತ್ತೆ, ಬಟ್ ಆಬ್ಜೆಕ್ಟಿವ್ ಓರಿಯೆಂಟೆಡ್ ಕನಸನ್ನು ಹೊತ್ಕೊಂಡಂತ ನಮ್ಮ ವಿದ್ಯಾರ್ಥಿಗಳು ಅಂದ್ರೆ ನೀಟಲ್ಲಾಗಲಿ, CET ಅಲ್ಲಾಗಲಿ, JEE mains ಆಗಲಿ, ಅಂದ್ರೆ ನೀಟಲ್ಲಿ ಆಲ್ ಓವರ್ ಇಂಡಿಯಾ 29 ಸ್ಟೇಟ್ ಮಕ್ಕಳಲ್ಲಿ, 29 ರಾಜ್ಯದ ಮಕ್ಕಳಲ್ಲಿ near by to 25 lakh student ಅಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯಕ್ಕಷ್ಟೇ ಅಲ್ಲ, ನಮ್ಮ ರಾಯಚೂರು ಜಿಲ್ಲೆಗೆ ಕೀರ್ತಿಯನ್ನು ತಂದುಕೊಟ್ಟಂತ ವಿದ್ಯಾರ್ಥಿ ಯಾರಾದ್ರಿದ್ರೆ ಅದೇ ಪ್ರಸನ್ನ. 664 marks, pre medical seat, district first topper. ಅದೇ ರೀತಿ JEE mains ಅಲ್ಲಿ ಇದನ್ನು all over India competitive exam. ಅದೇ JEE ನಮ್ಮ ಗಾಯತ್ರಿ PU college Excel academics ವಿದ್ಯಾರ್ಥಿ ಜಿಲ್ಲೆಗೆ ಪ್ರಥಮ ಸ್ಥಾನ, 98.6661 percentile. ಇದನ್ನು ನಮ್ಮ ಕೀರ್ತಿಯನ್ನು ತಂದು ಕೊಡ್ತಕ್ಕ. ಅಂದ್ರೆ ಯಾವುದೇ ವಿದ್ಯಾರ್ಥಿಯಾಗಲಿ ಯಾವ ಸಮಯದಲ್ಲಿ ಹೆಂಗೆ ಚೇಂಜ್ ಆಗ್ತಾರೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಏನಂದ್ರೆ ಇಲ್ಲಿ ಕೂತ್ಕೊಂಡಂತ ನನ್ನ ಪ್ರೀತಿಯ ಆತ್ಮೀಯ ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಒಂದು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುವುದೇನೆಂದ್ರೆ, ನಿಮ್ಮ ತಂದೆ ತಾಯಿಗಳು ಎಷ್ಟೋ ಕನಸಿನ ಗೋಪುರವನ್ನು ಕಟ್ಕೊಂಡಿದ್ದಾರೆ. ನನ್ನ ಮಗಂದು ನನ್ನ ಮಗಳದ್ದು ಒಂದು ಒಳ್ಳೆ ಪರ್ಸೆಂಟೇಜ್ ಬರುತ್ತೆ, ಒಂದು ಒಳ್ಳೆ ರ್ಯಾಂಕ್ ಬರುತ್ತೆ ಅಂತ ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ. ಆ ನಂಬಿಕೆ ಹುಸಿ ಮಾಡೋದಿಲ್ಲ ಅಂತಂದು ನನಗೆ, ನಮ್ಮ ಸಿಬ್ಬಂದಿ ವರ್ಗಕ್ಕೆ, ನಮ್ಮ ಶಿಕ್ಷಕ ವೃಂದಕ್ಕೆ ನಮಗೆ ನಂಬಿಕೆ ಇದೆ. ಆ ನಂಬಿಕೆ ಲಾಸ್ಟ್ ಇಯರ್ ಏನು ರಿಸಲ್ಟ್ ಕೊಟ್ಟಿದ್ದೀವಿ, ಈ ವರ್ಷನೂ ಸಹಿತ ನಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ, 664 ಏನಿದೆ ನೀಟಲ್ಲಿ ಡಿಸ್ಟ್ರಿಕ್ಟ್ ಫಸ್ಟ್ ಏನು ರಿಸಲ್ಟ್ ಕೊಟ್ಟಿದ್ದೀವಿ, ಈ ವರ್ಷ 660 ಮಾರ್ಕ್ಸ್ ಅಲ್ಲ, ಅಷ್ಟೇ ಅಲ್ಲ, 664 ಮಾರ್ಕ್ಸ್ ಅಲ್ಲ, 680 ಮಾರ್ಕ್ಸ್ ನೀಟಲ್ಲಿ ನಾವು ತರ್ತೀವಿ ಅಂತ ನಮ್ಮ ಮಕ್ಕಳ ಮೇಲೆ ನಮ್ಮ ನಂಬಿಕೆ ಇದೆ ಅಂತ ಹೇಳುತ್ತಾ ಎಲ್ಲ ಮಕ್ಕಳಿಗೂ wish all the best. Thank you, thank you.
ಸಮಾರಂಭದಲ್ಲಿ ಅತಿಥಿ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಎಕ್ಸೆಲ್ ಅಕಾಡೆಮಿಕ್ಸ್ ಉಸ್ತುವಾರಿ ಧನುಂಜಯ ರಾವ್, ಪ್ರಾಚಾರ್ಯ ನರಸಿಂಹಮೂರ್ತಿ ಸೇರಿದಂತೆ ಕಾಲೇಜಿನ ಉಪನ್ಯಾಸಕ ಬಳಗ, ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.